Audio Jungle.
ಪ್ರಿನ್ಸಿಪಾಲರು ಕೂಡ ಹೌದವರು, ಪಿ ಯು ವಿಭಾಗದ ನಿರ್ದೇಶಕರು ಕೂಡ. ಅದೇ ರೀತಿ ಜಗನ್ ಸರ್ ಇದ್ದಾರೆ, ಶ್ರೀರಾಮನಗರ ಪಿ ಯು ಪ್ರಾಂಶುಪಾಲರು ಮತ್ತು ಪಿ ಯು ನಿರ್ದೇಶಕರು ಇದ್ದಾರೆ ಅವರು ನಮ್ಮ ಕಾಲೇಜಿನ. ಉಮಾಶಂಕರ್ ಸರ್ ಇದ್ದಾರೆ, ಜುಲೈ ನಗರ ಕಾಲೇಜಿನ ಪ್ರಾಂಶುಪಾಲರು ಮತ್ತು ನಮ್ಮ ಪಿ ಯು ವಿಭಾಗದ ನಿರ್ದೇಶಕರು ಕೂಡ ಇದ್ದಾರೆ. ಅದೇ ರೀತಿ ಚಂದ್ರಶೇಖರ್ ಅವರು ಫಿಸಿಕ್ಸ್ ಎಚ್ ಓ ಡಿ ಇದ್ದಾರೆ. ಇನ್ನು ಇನ್ನು ನಳಿನಿ ಮೇಡಮ್, ಶ್ರೀಮತಿ ನಳಿನಿ ಮೇಡಮ್ ಈ ಡಿಗ್ರಿ ಕಾಲೇಜಿನ ಶೈಕ್ಷಣಿಕ ನಿರ್ದೇಶಕರಿದ್ದಾರೆ. ಕೃಷ್ಣ ಪ್ರಸಾದ್ ಅವರು ಡಿಗ್ರಿ ಕಾಲೇಜಿನ ಆಡಳಿತ ನಿರ್ದೇಶಕರಿದ್ದಾರೆ. ನಮ್ಮ Abhishek commerce college and degree college principal ಇದ್ದಾರೆ.
ಹಾಂ ಹುಲಿ, ಇಲ್ಲಿ ಸೂರ್ಯಬಾಬು ದಣಿ ಪ್ರೆಸ್ ಮೀಟ್ನಾಗ ಇದ್ದೀನಿ, ಮಾಡ್ತೀನಿ. ಹಾಂ, ಒಂದು ಐದು ನಿಮಿಷ ಬಿಟ್ಟು ಮಾಡ್ತೀನಿ. ಸೂರ್ಯಬಾಬು ದಣಿ ತೆಗೆದೀನಿ.
ಇಟ್ಟಿದ್ವಿ. ಸ್ವಲ್ಪ ಅಲ್ಲಿ ಒಂದು ಸ್ವಲ್ಪ ಅಸಮಾಧಾನ ಇದೆ. ಸೊ ರಾಜ್ಯದ ಮೊದಲನೇ ಸ್ಥಾನ ನಾವು ಸಾಧನೆ ಮಾಡಬೇಕು. ಆ ಮುಖಾಂತರ ಕಲ್ಯಾಣ ಕರ್ನಾಟಕ ಮತ್ತು ನಮ್ಮ ಶೈಕ್ಷಣಿಕವಾಗಿ ಹಿಂದುಳಿದಂಥ ಭಾವನೆ ಇದ್ದಂಥ ಕೊಪ್ಪಳ ಜಿಲ್ಲೆಯಲ್ಲಿ ರಾಜ್ಯದ ನಂಬರ್ ಒನ್ ಸ್ಥಾನ ಸಾಧನೆ ಮಾಡಲಿಕ್ಕೆ ಮಕ್ಕಳಿಗೆ ಪೂರಕವಾದಂಥ ಎಲ್ಲ ಶೈಕ್ಷಣಿಕ ಸೌಕರ್ಯಗಳನ್ನು ನಾವು ಕೊಡ್ತಾ ಇದ್ದೀವಿ. ಸೊ ಆ ನಿಟ್ಟಿನಲ್ಲಿ ನಾವು ದಿಟ್ಟ ಹೆಜ್ಜೆಗಳು ಮತ್ತು ಪ್ರಾಮಾಣಿಕ ಹೆಜ್ಜೆಗಳನ್ನು ಹಾಕ್ತಾ ಇದ್ವಿ. ಮಕ್ಕಳೆಲ್ಲರೂ ಕೂಡ ಅತ್ಯುತ್ತಮ ಸಾಧನೆ ಮಾಡಿದ್ದು ನಿಜವಾಗ್ಲೂ ಕೂಡ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಆ ಎಲ್ಲ ಮಕ್ಕಳಿಗೆ ನಾನು ತುಂಬು ಹೃದಯದ ಅಭಿನಂದನೆಗಳನ್ನು ತಿಳಿಸುತ್ತಾ, ಪಾಲಕರಿಗೆ ನಾನು ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಅದೇ ರೀತಿ ಅವರಿಗೆ ಉತ್ಕೃಷ್ಟ ಶಿಕ್ಷಣ ನೀಡಿದಂಥ ಅಧ್ಯಾಪಕ ವೃಂದಕ್ಕೆ, ಶಿಕ್ಷಕೇತರ ಸಿಬ್ಬಂದಿಗೆ, ಸಮಾಜದ ಗುರು ಹಿರಿಯರಿಗೆ ಮತ್ತು ನಿಮ್ಮೆಲ್ಲರಿಗೆ, ಮಾಧ್ಯಮ ಮಿತ್ರರೆಲ್ಲರಿಗೂ ಕೂಡ. ಸೊ ವಿದ್ಯಾನಿಕೇತನ ಬೆಳೀಲಿಕ್ಕೆ ಪೂ ಮೂಲ ಕಾರಣ ಮಾಧ್ಯಮ ಮಿತ್ರರು ಕೂಡ ಒಂದು ರೀತಿ ಬೆನ್ನೆಲುಬು ಅಂತೇಳಿ ನಾನು ಭಾವಿಸ್ತಾ ಇದ್ದೀನಿ. ಸೊ ಆ ನಿಟ್ಟಿನಲ್ಲಿ ನಿಮ್ಮೆಲ್ಲರಿಗೂ ಕೂಡ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಸೊ ನಿಮಗೆ ತಿಳಿದಿರುವಂತೆ ವಿದ್ಯಾನಿಕೇತನದಲ್ಲಿ ಇಪ್ಪತ್ತೈದು ಜಿಲ್ಲೆ ಮಕ್ಕಳಿದ್ದಾರೆ. ಇಪ್ಪತ್ತೈದು ಜಿಲ್ಲೆ, ರಾಜ್ಯದ ಇಪ್ಪತ್ತೈದು ಜಿಲ್ಲೆ ಮಕ್ಕಳಿದ್ದಾರೆ. ಸಂಸ್ಥೆಯನ್ನು ಬೆಳೆಸಿದ್ದು ಗಂಗಾವತಿ ಮತ್ತು ಕೊಪ್ಪಳ ಜಿಲ್ಲೆ ಎಲ್ಲ ಕಲ್ಯಾಣ ಕರ್ನಾಟಕದ ಜಿಲ್ಲೆಯ ಪಾಲಕರು. ಯಾಕಂದ್ರೆ ಇವತ್ತು ಅತಿ ಹೆಚ್ಚು ಅದ್ರಾಗ ಶೇಕಡ ಎಂಬತ್ತು ಪರ್ಸೆಂಟ್ ಕಲ್ಯಾಣ ಕರ್ನಾಟಕ ಜಿಲ್ಲೆಯ ಮಕ್ಕಳಿದ್ದಾರೆ. ಇಪ್ಪತ್ತು ಪರ್ಸೆಂಟ್ ಮಕ್ಕಳು ನಮ್ಮ ರಾಜ್ಯದ ವಿವಿಧ ಬೇರೆ ಕಡೆಯಿಂದ ಬಂದಂಥ ಜಿಲ್ಲೆಯ ಮಕ್ಕಳಿದ್ದಾರೆ. ಸೊ ಇಷ್ಟು ಅವರೆಲ್ಲರ ಸಹಕಾರದಿಂದ ಸಂಸ್ಥೆ ಇವತ್ತು ಇಷ್ಟು ಎತ್ತರಕ್ಕೆ ಬೆಳೆದಿದೆ. ಸೊ ಅವರೆಲ್ಲರ ಸಹಕಾರದಿಂದ ನಾವು ಈ ವರ್ಷ Vidyaniketan international school, I C S C ಸ್ಕೂಲನ್ನು ಕೂಡ ಪ್ರಾರಂಭ ಮಾಡ್ತಾ ಇದ್ದೀವಿ ಈ ಶೈಕ್ಷಣಿಕ ವರ್ಷದಲ್ಲಿ. ನೀವು ನಾವು ಮೊದಲು ಕೊಡ್ತಾ ಇರೋ ಮೊದಲನೇ ಮಾಹಿತಿ ನಿಮಗೆ ಇವತ್ತಿನ ಮಾಧ್ಯಮದ ಉದ್ದೇಶ, Vidyaniketan international school I C S C ಇವಾಗೇನು ಒಡ್ರಟ್ಟಿ ಗ್ರಾಮದಲ್ಲಿ ಸ್ಥಾಪನೆ ಆಗಿದೆ. ಈ ಶೈಕ್ಷಣಿಕ ವರ್ಷದಿಂದನೇ ತರಗತಿಗಳು ಪ್ರಾರಂಭ ಆಗುತ್ತೆ. ಈಗಾಗಲೇ ನಾವು ರಾಜ್ಯ ಸರ್ಕಾರದಿಂದ ನಾವು ಸ್ಟೇಟ್ ಬೋರ್ಡ್ ಲೈಸೆನ್ಸ್ ಅನ್ನು ಪಡೆದಿದ್ದೀವಿ, ಎನ್ ಒ ಸಿಗೆ ಅಪ್ಲೈ ಮಾಡಿದ್ದೀವಿ. I C ಆ ಎನ್ ಒ ಸಿ ಬಂದ ನಂತರ ವಿದ್ಯಾನಿಕೇತನ ಈ ಶಾಲೆಗೆ I C S C international school ಏನಿದೆ ಅದಕ್ಕೆ I C S C ಅನುಮೋದನೆ ಪಡೆದು I C S C ಪಠ್ಯಕ್ರಮದಲ್ಲಿ ಶಾಲೆ ನಡೆಸ್ತೀವಿ.
ಈಗ ಸ್ಟೇಟ್ ಬೋರ್ಡ್ ಅಪ್ರೋ ಅಪ್ರೂವಲ್ ಆಗಿದೆಯಾ?
ಅಪ್ರೂವಲ್ ಆಗಿದೆ.
ಸೊ ಹಾಗಾಗಿ ನಿನ್ನೆದಿಂದ ಅಂದ್ರೆ ಎಂಟನೇ ತಾರೀಕಿನಲ್ಲಿ ಅವ್ರಿಗೆ ಅನುಮತಿ ಇದು ಪ್ರಾಸೆಸ್ ಇದೆ.
ಈ ಸ್ಟೇಟ್ ಬೋರ್ಡ್ ಆಯ್ತು ಅಂತಂದ್ರೆ.
ಸೊ ಅದನ್ನ ನಾವು ಪ್ರಕ್ರಿಯೆ ಪ್ರಾರಂಭ ಮಾಡಿದ್ವಿ. ನಿಮಗೆ ಗೊತ್ತಿರುವಂತೆ ವಿದ್ಯಾನಿಕೇತನ ನಡೆದು ಬಂದ ದಾರಿಯಲ್ಲಿ ನಾವು ಯಾವುದೇ ಕಾಲೇಜು ಪ್ರಾರಂಭ ಮಾಡಿದಾಗ ಸಮಾರಂಭ ಮಾಡಲಿಲ್ಲ, ಅಂದ್ರೆ ಉದ್ಘಾಟನೆಗೆ ಒಂದು ಜನ ಸೇರಿಸೋದ್ರಲ್ಲಿ ಮಾಡಲಿಲ್ಲ. ಗಂಗಾವತಿ ಪಿ ಯು ಕಾಲೇಜ್ ಪ್ರಾರಂಭ ಮಾಡಿದಾಗ ನಾವು ಉಚಿತ ಸಿ ಇ ಟಿ ಶಿಕ್ಷಣ ಕೊಟ್ಟಿದ್ವಿ. ಅಂದ್ರೆ ಎರಡು ನೂರು ಮಕ್ಕಳಿಗೆ ಆ ಎರಡು ತಿಂಗಳು ನಾವು ಫ್ರೀ ಕೋರ್ಸ್ ಅನ್ನು ಕೊಟ್ಟಿದ್ವಿ. ಅದೇ ರೀತಿ ಶ್ರೀರಾಮನಗರದಲ್ಲಿ ಒಂದು ಪಿ ಯು ಕಾಲೇಜ್ ನಾವು ಪ್ರಾರಂಭ ಮಾಡಿದಾಗ ಅವತ್ತು ಕೂಡ ಇಡೀ ಕಲ್ಯಾಣ ಕರ್ನಾಟಕದ ಭಿನ್ನವಾದ ಜಿಲ್ಲೆಗಳಿಗೆ ಹತ್ತು ಬಸ್ಸುಗಳನ್ನು ಕಳಿಸಿ ಸುಮಾರು ನಾಲ್ಕುನೂರು ಜನಕ್ಕೆ ಎರಡು ಎರಡು ತಿಂಗಳ ಕಾಲ ನಾವು ಉಚಿತ ಕ್ರಾಶ್ ಕೋರ್ಸ್ ಅನ್ನ ಕೊಟ್ಟಿದ್ವಿ ಹತ್ತನೇ ತರಗತಿ ಮುಗಿದಂತ ಮಕ್ಕಳಿಗೆ. ಸೊ ಆ ಕ್ರಾಶ್ ಕೋರ್ಸ್ ಎಷ್ಟರ ಮಟ್ಟಿಗೆ ಉಪಯೋಗ ಆಗಿದೆ ಅನ್ನೋದಕ್ಕನ್ನ ಅವರಿಗೆ ಒಂದು ಪೂರಕವಾದಂತ ಒಂದು ಆರ್ಗನೈಸ್ಡ್ ವೇದಲ್ಲಿ ನಾವು ಸರ್ವಿಸ್ ಮಾಡ್ಬೇಕಂತೇಳಿ ನಿರ್ಣಯ ತಗೊಂಡಿದ್ದೀವಿ. ನಮ್ಮೆಲ್ಲ ಪಿ ಯು ನಿರ್ದೇಶಕರ ಒಂದು ಸಮಕ್ಷಮದಲ್ಲಿ, ಅಂದ್ರೆ ನಮ್ಮ ಶ್ರೀ ವಿದ್ಯಾನಿಕೇತನ ಪಿ ಯು ಕಾಲೇಜಿನ ಏನು ಆಡಳಿತ ನಿರ್ದೇಶಕರು ಏನಿದ್ದಾರೆ ಎಲ್ಲರೂ ಕೂಡ ಎಲ್ಲ ಕೂಡ ವೈಸ್ ಪ್ರೆಸಿಡೆಂಟ್ ಅಂಡ್ ಆಲ್ ಇದರಲ್ಲಿ ಇದ್ದಲ್ಲಿ ನಾನು ಒಂದು ಅನೌನ್ಸ್ಮೆಂಟ್ ಅನ್ನು ಮಾಡ್ತಾ ಇದ್ದೀನಿ. ಕಲ್ಯಾಣ ಕರ್ನಾಟಕದಲ್ಲಿ ಇದ್ದಂಥ ಪಾಲಕರ ಒಂದು ಸಹಕಾರದಿಂದ ಸಂಸ್ಥೆ ಹೆಚ್ಚಿನ ನೈನ್ ಶೇಕಡ ತೊಂಬತ್ತರಷ್ಟು ಬೆಳೆಸಿರೋದು ಅವರು. ಸೊ ಆ ನಿಟ್ಟಿನಲ್ಲಿ ಕಲ್ಯಾಣ ಕರ್ನಾಟಕದ ಪ್ರತಿ ತಾಲೂಕದಲ್ಲಿ ಈ ವರ್ಷ ಹತ್ತನೇ ತರಗತಿಯಲ್ಲಿ ತಾಲೂಕಾ ಟಾಪರ್ ಯಾರು ಬರ್ತಾರೆ ಅವರಿಗೆ ಇವಾಗ ನಾವು ಈ I C S C school, international school ಏನು ಪ್ರಾರಂಭ ಮಾಡ್ತಾ ಇದ್ದೀವಿ, ಅದು ಯಾವುದೇ ರೀತಿ ಸಮಾರಂಭ ಇಲ್ದಂಗೆ ಪ್ರಾರಂಭ ಮಾಡ್ತೀವಿ. ಆದರೆ ಅದರಲ್ಲಿ ಒಂದು ಪಿ ಯು ಲೈಸೆನ್ಸ್ ಅನ್ನು ಕೂಡ ಅಪ್ಲೈ ಮಾಡಿದ್ದೀವಿ, ಸ್ಟೇಟ್ ಬೋರ್ಡ್ ಪಿ ಯು ಲೈಸೆನ್ಸನ್ನು ಅಪ್ಲೈ ಮಾಡಿದ್ದೀವಿ. ಸೊ ಅದಕ್ಕೆ ಕಲ್ಯಾಣ ಕರ್ನಾಟಕದ ಪ್ರತಿ ತಾಲೂಕಾದಿಂದ ತಾಲೂಕಾ ಟಾಪರ್ ಬಂದಂಥ ವಿದ್ಯಾರ್ಥಿಗಳಿಗೆ ಮೂವತ್ತೆರಡು ತಾಲೂಕಾ ಏನ್ ಕಾಣಿಸ್ತಾ ಇದೆ, ಮೂವತ್ತೆರಡು ತಾಲೂಕಾದಲ್ಲಿ ಕನ್ನಡ ಮಾಧ್ಯಮದಲ್ಲಿ ಟಾಪರ್ ಬಂದಂಥ ಒಂದು ಹುಡುಗ, ಆಂಗ್ಲ ಮಾಧ್ಯಮದಲ್ಲಿ ಟಾಪರ್ ಬಂದಂಥ ಒಂದು ಹುಡುಗ, ಸಿ ಬಿ ಎಸ್ ಸಿ ಅಥವಾ I C S C ಅಥವಾ ನವೋದಯ ಶಾಲೆಯಲ್ಲಿ ಅಂದರೆ ಸಿ ಬಿ ಎಸ್ ಸಿ ಬೋರ್ಡ್ನಲ್ಲಿ ಟಾಪರ್ ಬಂದಂಥ ಮೂರು ಸ್ಟ್ರೀಮ್, ಕನ್ನಡ ಮಾಧ್ಯಮ, ಆಂಗ್ಲ ಮಾಧ್ಯಮ ಸ್ಟೇಟ್ ಬೋರ್ಡ್, ಆಂಗ್ಲ ಮಾಧ್ಯಮ ಸೆಂಟ್ರಲ್ ಬೋರ್ಡ್. ಅಂದರೆ ಪ್ರತಿ ತಾಲೂಕಾಗೆ ಮೂರು ಮಕ್ಕಳ ಥರ ತೊಂಬತ್ತಾರು ಮಕ್ಕಳಿಗೆ ನಾವು ಎರಡು ವರ್ಷ ಸಂಪೂರ್ಣವಾಗಿ ಪಿ ಯು ವಸತಿ ಮತ್ತು ಶೈಕ್ಷಣಿಕ ಸೌಲಭ್ಯವನ್ನು ಒದಗಿಸಲು ನಾವು ತೀರ್ಮಾನ ಮಾಡಿದ್ದೀವಿ. ಸೊ ಒಂದು ದೊಡ್ಡ ಪ್ರಾಜೆಕ್ಟ್ ಮಾಡೋ ಟೈಮ್ನಲ್ಲಿ ಎಲ್ಲ ತಾಲೂಕಿನ ಮಕ್ಕಳಿಗೆ, ಅಂದರೆ ಪ್ರತಿಭಾವಂತ ಆರ್ಥಿಕವಾಗಿ ಸ್ವಲ್ಪ ಹಿನ್ನ ಹಿಂದುಳಿದ ಒಂದು ಹಿನ್ನಡೆ ಇದ್ದಂಥ ಕುಟುಂಬದಿಂದ ಬಂದ ಮಕ್ಕಳಿಗೆ
ಒಂದು ಸಣ್ಣ ಸಬ್ಮಿಷನ್ ಸರ್.
ಹಾಸ್ಟೆಲ್ ಸೇರ್ಕೊಂಡ್ರೆ ಒಂದು ಲಕ್ಷದ ಐವತ್ತು ಸಾವಿರ ರೂಪಾಯಿ ಒಂದು ವರ್ಷಕ್ಕೆ ಆಗ್ತಾ ಇದೆ ಹಾಸ್ಟೆಲ್ ಸೇರ್ಕೊಂಡ್ರೆ. ಸೊ ನಾನು ಈ ಮೂವತ್ತೆರಡು ವಿದ್ಯಾರ್ಥಿಗಳು ಅಂದರೆ ಮೂವತ್ತೆರಡು ತಾಲೂಕದಿಂದ ಪ್ರತಿ ತಾಲೂಕಾಗಿ ಟಾಪರ್ ಬಂದಂಥ ಮೂವರು ವಿದ್ಯಾರ್ಥಿಗಳಿಗೆ ಟಾಪರ್ ಬಂದಂಥ ಮೂವರು ವಿದ್ಯಾರ್ಥಿಗಳಿಗೆ ನಾವು ಉಚಿತವಾಗಿ ಈ ತೊಂಬತ್ತಾರು ವಿದ್ಯಾರ್ಥಿಗಳಿಗೆ ಅಂದರೆ ಇನ್ನು ನಾಲ್ಕು ಜನ ಒಂದೊಂದು ತಾಲೂಕದಲ್ಲಿ ಯಾವ್ದಕ್ಕೆ ಬಫರ್ ಇಟ್ಟಿದ್ದೀವಿ ಅಂತಂದರೆ ಇಬ್ಬರು ಬರ್ಬೋದು ಟಾಪರ್. ಸೊ ಒಟ್ಟಾರೆ ನೂರು ವಿದ್ಯಾರ್ಥಿಗಳಿಗೆ ನಾವು ಪಿ ಯು ಎರಡು ವರ್ಷದ ಇದನ್ನು ಸಂಪೂರ್ಣವಾಗಿ ಉಚಿತವಾಗಿ ಒದಗಿಸ್ತೀವಿ ಅಂತೇಳಿ ಮಾಧ್ಯಮದ ಸ್ನೇಹಿತರೆಲ್ಲರ ಹತ್ರ ಹೇಳ್ತಾ ಇದ್ದೀನಿ. ಸೊ ನಾವು ವಿದ್ಯಾನಿಕೇತನ ಖಾಸಗಿ ಸಂಸ್ಥೆ ಆದರೂ ಕೂಡ ನಾವು ಸಾಮಾಜಿಕ ಜವಾಬ್ದಾರಿ ಅಡಿಯಲ್ಲಿ ನಾವು ಕಾಮರ್ಸ್ಗೆ ನಾವು ಒದಗಿಸ್ತೀವಿ.
ಅಂದರೆ ಒಂದೂವರೆ.
ಸೊ ನಾವು ಕಳೆದ ವರ್ಷ ನಾವು ಜಿಲ್ಲೆಗೆ ಮೂರು ಅಂತೇಳಿ ಹೇಳಿದ್ವಿ, ಅದಕ್ಕೆ ಒಳ್ಳೆ ರೆಸ್ಪಾನ್ಸ್ ಬಂದಿಲ್ಲ. ಸುಮಾರು ಒಂದು ಹತ್ತು ಜನ ಹದಿನೈದು ಜನ ಅಷ್ಟೇ ಈ ಭಾಗದ ಜಿಲ್ಲೆಯಲ್ಲಿ ಇದ್ದವರಷ್ಟೇ ಬಂದಿದ್ದರು. ಸೊ ಅದು ಒಂದು ರೀತಿಯಿಂದ, ಯಾಕಂದರೆ ಮೈಸೂರು, ಬೆಂಗಳೂರು, ಶಿವಮೊಗ್ಗದ ಕಡೆಗೆ ನಾವು ಒಂದು ರೆಪ್ರೆಸೆಂಟೇಟಿವ್ ಕೂಡ ಇಟ್ಟು ಅಡ್ಡಾಡಿಸಿದ್ದೆ ನಾನು. ನಮ್ಮಲ್ಲಿ ಕಾಮರ್ಸ್ ಮತ್ತು ಸೈನ್ಸ್ ಸ್ಟ್ರೀಮ್ ಇದೆ ಹಂಗಂತೇಳಿ ನಾವು ಯಾತಕ್ಕೆ ಇದನ್ನ ನೀವು ಒಳ್ಳೆ ಪ್ರಶ್ನೆ ಕೇಳಿದ್ರಿ ಸ್ವಾಮಿಗಳೇ. ನಾವು ಯಾವುದೋ ಒಂದು ಅವ್ರಿಗೆ ಡಾರ್ಮೆಟ್ರಿ ಸಪ್ರೇಟ್ ಮಾಡಿದಂತಲ್ಲ, ಅವರು ಆಯ್ಕೆ ಮಾಡ್ಕೊಂಡಂಥ ಬ್ರಾಂಚ್ ಕೊಡ್ತೀವಿ. ನಮ್ಮಲ್ಲಿ ನಾಲ್ಕು ಬ್ರಾಂಚ್ ಇದಾವೆ ಇವಾಗ. ನಾಲ್ಕು ಇದ್ದಂಥ ಯಾವುದನ್ನ ಒಂದು ತಾಲೂಕು ಮಗು ಒಂದು ನಾಲ್ನೂರ ಐವತ್ತು ಐದುನೂರು ಮಾರ್ಕ್ ತಗೊಂಡಂತಂದರೆ ಅವನು ಅವರ ಒಂದು ಟೆಸ್ಟ್ ಕಂಡಕ್ಟ್ ಮಾಡ್ತೀವಿ. ಯಾಕಂದ್ರೆ ವಿಜ್ಞಾನ ಕಷ್ಟ ಆಗುತ್ತಂದ್ರೆ ಅವ್ರಿಗೆ ಕಾಮರ್ಸ್ ಕೊಡ್ತೀವಿ. ಒಟ್ಟಾರೆ ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ಖಂಡಿತವಾಗಿ ಶಿಕ್ಷಣ ಸಚಿವರು ಹೇಳ್ದಂಗೆ ಕಲ್ಯಾಣ ಕರ್ನಾಟಕದ ಇದ್ದಿದ್ದು ಗೊತ್ತಿದ್ದೇ ಐತಲ್ಲ ಅಂತೇಳಿ ಒಂದು ವರ್ಡ್ ಹೇಳಿದ್ರು ಅವರು ಪ್ರೆಸ್ ಮೀಟಲ್ಲಿ ನಿನ್ನೆ. ಖಂಡಿತವಾಗಿ ಮುಂದಿನ ದಿನಮಾನಗಳಲ್ಲಿ ನಮ್ಮ ಗಂಗಾವತಿ, ನಮ್ಮ ಕೊಪ್ಪಳ ಖಂಡಿತವಾಗಿ ಟಾಪ್ ಮೋಸ್ಟ್ ಇದಕ್ಕೆ ಬರಲಿಕ್ಕೆ ನಾವು ಪ್ರಯತ್ನ ಮಾಡೋಣ. ಟೋಟಲ್ ಪರೀಕ್ಷೆ ಬರೆದಿದ್ದಾರೆ ಹದಿನೈದು ನೂರ ನಾಲ್ಕು ಜನದಲ್ಲಿ ಇಪ್ಪತ್ತೈದು ಮಕ್ಕಳು ಅನುತ್ತೀರ್ಣ ಆಗಿರ್ತಾರೆ. ಸೊ ಹದಿನಾಲ್ಕು ನೂರ ಎಪ್ಪತ್ತೊಂಬತ್ತು ಮಕ್ಕಳು, ಫೋರ್ಟೀನ್ ಏಯ್ಟಿ, ಹದಿನಾಲ್ಕು ನೂರ ಎಂಬತ್ತೆಂಟು ಎಂಬತ್ತೇಳು ಮಕ್ಕಳು, ಏಯ್ಟಿ ನೈನ್ ಅವ್ರು ninety eight point eight five percent ಇದೆ.
ಸೈನ್ಸ್ ಇದು ಡಿಸ್ಟಿಂಕ್ಷನ್ ಬಂದು ನೈನ್ ನೈಂಟಿ ಫೋರ್ ಸ್ಟೂಡೆಂಟ್ಸ್ ಬಂದಿರ್ತಾರೆ. ಫಸ್ಟ್ ಕ್ಲಾಸ್ ಬಂದು ಫೋರ್ ಸೆವೆಂಟಿ ಫೈವ್ ಸ್ಟೂಡೆಂಟ್ಸ್ ಬಂದಿರ್ತಾರೆ. ಐದು ನೂರ ತೊಂಬತ್ತಕ್ಕನ್ನು ಹೆಚ್ಚು ಎಂಟು ನೂರು ಎಂಟು ವಿದ್ಯಾರ್ಥಿಗಳು ಪಾ ಬಂದಿರ್ತಾರೆ. ಐದು ನೂರ ತೊಂಬತ್ತಕ್ಕನ್ನು ಹೆಚ್ಚು. ನಾವು ಈ ವರ್ಷ ಪ್ರತಿ ವರ್ಷದಂತೆ ಐದು ನೂರ ತೊಂಬತ್ತು ಗಡಿ ದಾಟಿದಂಥ ವಿದ್ಯಾರ್ಥಿಗಳಿಗೆ ಒಂದು ಲಕ್ಷ ರೂಪಾಯಿ ಪ್ರೈಸ್ ಮನಿ ಅನೌನ್ಸ್ ಮಾಡೀವಿ ನಾವು ಅವರಿಗೆ ಕೊಡ್ತೀವಿ. ಈ ಎಂಟು ಜನ ಮಕ್ಕಳಿಗೆ ಅದನ್ನು ಕೊಡ್ತೀವಿ. ಐದು ನೂರ ಎಂಬತ್ತಕ್ಕನ್ನ ಜಾಸ್ತಿ ಎಂಬತ್ತು ಮಕ್ಕಳು ಬಂದಾರೆ. ಸೊ ಎಂಬತ್ತು ಮಕ್ಕಳು ಬಂದಿದ್ದಾರೆ. ಸೊ ಅದೇ ರೀತಿ ನಿಮಗೆ ಸಬ್ಜೆಕ್ಟ್ ವೈಸ್ ತಗೊಂಡ್ರೆ ಮ್ಯಾಥಮೆಟಿಕ್ಸ್ನಲ್ಲಿ ನೂರ ಮೂವತ್ತು ಜನ ನೂರಕ್ಕೆ ನೂರು ಬಂದಿದ್ದಾರೆ, ನೂರ ಮೂವತ್ತು ಜನ. ಕೆಮಿಸ್ಟ್ರಿ ಎಂಟು ಒಂಬತ್ತು ಜನ, ಫಿಸಿಕ್ಸ್ ಎಂಟು ಜನ, ಬಯಾಲಜಿನಲ್ಲಿ ಎಂಬತ್ತೊಂದು ಜನ ನೂರಕ್ಕೆ ನೂರು ಅಂಕ ಪಡೆದಿದ್ದಾರೆ. ಕನ್ನಡದಲ್ಲಿ ಹತ್ತು ಹತ್ತು ಜನ ನೂರಕ್ಕೆ ನೂರು ಅಂಕ ಪಡೆದಿದ್ದಾರೆ. ಸಂಸ್ಕೃತದಲ್ಲಿ ಮೂವತ್ತಾರು ಜನ ನೂರಕ್ಕೆ ನೂರು ಅಂಕ ಪಡೆದಿದ್ದಾರೆ. ಸೊ ನಿಮಗೆ ಅದೇ ರೀತಿ ಕಾಮರ್ಸ್ ತಗೊಂಡ್ರೆ ನೂರ ಸೊ ನೂರ ಐದು ಜನ ಪರೀಕ್ಷೆಗೆ ಹಾಜರಾಗಿದ್ದು, ಹದಿನಾಲ್ಕು ಜನ ಅನುತ್ತೀರ್ಣ ಆಗಿರ್ತಾರೆ. ಸೊ ಎಷ್ಟು percentage? Eighty seven passing percentage. ಮೂವತ್ತೆಂಟು ಜನ ಡಿಸ್ಟಿಂಕ್ಷನ್. ಫಸ್ಟ್ ಕ್ಲಾಸ್ನಲ್ಲಿ ನಲವತ್ತ್ಮೂರು, ಸೆಕೆಂಡ್ ಕ್ಲಾಸ್ ಎಂಟು, ಫಸ್ಟ್ ಕ್ಲಾಸ್ ಎರಡು. ಸೊ ಇದರಲ್ಲಿ ಕೂಡ ಹೈಯೆಸ್ಟ್ ಅಂಕ ಐದು ನೂರ ತೊಂಬತ್ನಾಲ್ಕು ಬಂದು ನಿಮಗೆ ಗೊತ್ತಿದ್ದಂಗೆ ಜಿಲ್ಲೆ ಟಾಪರ್ ಮತ್ತು ರಾಜ್ಯದ ಆರನೇ ಸ್ಥಾನ.
ಸರ್, ಅದು ಚೆಕ್ ರೆಡಿ ಇನ್ನೂ ಕೊಡ್ತಾ ಇಲ್ಲ ಅವರು. ಅದು ಚೆಕ್ ರೆಡಿ ಏನೋ ಸ್ವಲ್ಪ ಸೀಲ್ ಮಾಡಿದ್ರು ಬ್ಯಾಂಕ್ ಅಕೌಂಟು. ಮತ್ತು ಅದಕ್ಕಾಗಿ ಕೊಟ್ಟಾಗ ಎರಡು ದಿವ್ಸ ತಡ್ರಿ, ಎರಡು ದಿವ್ಸ ತಡ್ರಿ ಮತ್ತೆ.
ಸೈನ್ಸ್ನಲ್ಲಿ ಬಂದು ನಿಮಗೆ ಐದು ನೂರ ತೊಂಬತ್ನಾಲ್ಕು ಮೂರು ಜನ ವಿದ್ಯಾರ್ಥಿಗಳು ಬಂದಾರೆ, ಮೂರು ಜನ ವಿದ್ಯಾರ್ಥಿಗಳು ಬಂದಾರೆ. ಸೊ ಫೈವ್ ನೈಂಟಿ ಟೂ ಇಬ್ಬರು ಬಂದಿದ್ದಾರೆ, ಫೈವ್ ನೈಂಟಿ ಒನ್ ಇಬ್ಬರು ಬಂದಿದ್ದಾರೆ, ಫೈವ್ ನೈಂಟಿ ಒಬ್ಬರು, ಫೈವ್ ಏಯ್ಟಿ ನೈನ್ ಮೂರು ಜನ. ಸೊ ಹನ್ನೊಂದು ಜನ ಐದು ನೂರ ಎಂಬತ್ತೊಂಬತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಬಂದಿದ್ದಾರೆ. ಸೊ ಇಷ್ಟೆಲ್ಲ ರಿಸಲ್ಟಿಗೆ ಮುಖ್ಯ ಕಾರಣರಾದಂಥ ಸೈನ್ಸ್ ವಿಭಾಗದಲ್ಲಿ ತಗೊಂಡ್ರೆ ನಮಗೆ ಸೈನ್ಸ್ ಕಾಲೇಜಿನ ಆಧಾರ ಸ್ತಂಭಗಳು ಇಲ್ಲಿದ್ದಾರೆ. P C M B, physics ಬಂದು ನಮ್ಮ ಚಂದ್ರಶೇಖರ್ ಸರ್ ಇದ್ದಾರೆ, ಕೆಮಿಸ್ಟ್ರಿ ಬಂದು ಉಮಾಶಂಕರ್ ಇದ್ದಾರೆ, ಜಗ ಜಗನ್ ಸರ್ ಬಯಾಲಜಿ ಇದ್ದಾರೆ, ಮ್ಯಾಥಮೆಟಿಕ್ಸ್ ಬಂದು ನಮ್ಮ ಮಲ್ಲಿಕಾರ್ಜುನ್ ಸರ್ ಇದ್ದಾರೆ, ಕಾಮರ್ಸ್ ಪ್ರಿನ್ಸಿಪಲ್ ಅಭಿಷೇಕ್ ಇದ್ದಾರೆ, ನಮ್ಮ ಶೈಕ್ಷಣಿಕ ನಿರ್ದೇಶಕರಾದಂಥ ಡಿಗ್ರಿ ಕಾಲೇಜು ಮೇಡಮ್ ಶ್ರೀಮತಿ ನಳಿನಿ ಇದ್ದಾರೆ. ಸೊ ಅತ್ಯಂತ ಅಚ್ಚುಕಟ್ಟಾಗಿ ಒಂದು ಈ ಒಂದು ಡಿಗ್ರಿ ಕಾಲೇಜಿನ ಯಶಸ್ವಿಯಾಗಿ ನಡೆಸ್ತಿದ್ದಂಥ ನಮ್ಮ ಕೃಷ್ಣ ಪ್ರಸಾದ್ ಇದ್ದಾರೆ. ಅದೇ ರೀತಿ ಎಲ್ಲ ಅಧ್ಯಾಪಕ ವೃಂದ ಏನಿದ್ದಾರೆ ಅವರೆಲ್ಲರಿಗೂ ಕೂಡ ನಾನು ಆ್ಯಕ್ಚುಲಿ ಶಿರವಾಗಿ ವಂದಿಸಿ ನಮಸ್ಕಾರಗಳನ್ನು ತಿಳಿಸ್ಬೇಕು. ಸೊ ಅವರು ಉತ್ಕೃಷ್ಟ ಶಿಕ್ಷಣ, ಪಾಲಕರ ಒಂದು ಸಹಕಾರ ಇವತ್ತು ಸಂಸ್ಥೆ ಈ ಮಟ್ಟಕ್ಕೆ ಬೆಳೀಲಿಕ್ಕೆ ಮೂಲ ಕಾರಣ. ಅದೇ ರೀತಿ ಗುರು ಹಿರಿಯರ ಆಶೀರ್ವಾದ. ಸೊ ಒಂದು ಸಣ್ಣ ಕಾರ್ಯಕ್ರಮ ಆದರೂ ಕೂಡ ಮಾಧ್ಯಮ ಸ್ನೇಹಿತರೆಲ್ಲರೂ ಕೂಡ ನನಗೆ ನಿಜವಾಗ್ಲೂ ಇವತ್ತು ಭಾಳ ಹೆಮ್ಮೆ ಅನಿಸ್ತು. ನನ್ನ ಕುಟುಂಬಕ್ಕೆ ಹೇಳೇನಿ, ಒಂದೇ ಅರ್ಧ ತಾಸಿನಲ್ಲಿ ತಾವೆಲ್ಲರೂ ಬಂದಿದ್ದಕ್ಕೆ ನಾನು ನಿಜವಾಗ್ಲೂ.